ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಏಳ್ಬೇಕಾದ್ರೆ ಯಾರ ನಾಮಸ್ಮರಣೆ ಮಾಡ್ಬೇಕ್ರಿ? ಗುರುವಿನ ನಾಮಸ್ಮರಣೆ, ಆಮೇಲೆ ದೇವರು. ಅದಕ್ಕೆ ಹಿಂದಿನ ಕಾಲದೊಳಗ ಎಲ್ಲರ ಮನೆಯೊಳಗ, ಎಲ್ಲರ ಮನೆಯ ಕಟ್ಟೆ ಮೇಲೆ ಏನ್ ಕೇಳಿ ಬರ್ತಿತ್ರಿ? ಎಲ್ಲರೂ ಹೇಳ್ತಿದ್ರು ನೋಡ್ರಿ ಹಿರಿಯರು, ಇಲ್ಲೆಲ್ಲ ಕುಂತಾರಲ್ಲ ನಮ್ಮ ಹಿರಿಯರು, ಇವರು ಇಲ್ಲೆಲ್ಲ ಹಿರಿಯರು ಕೂತಾರಲ್ಲ, ಅವರೆಲ್ಲ ಏನ್ ಹೇಳ್ತಿದ್ರು? ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತಿದ್ರು. ಈಗೆಲ್ಲ ಹುಡುಗರು ಏನಂತಾರ್ರಿ? ಗುಟ್ಕಾ ಬ್ರಹ್ಮ ವಿಮಲ್ ವಿಷ್ಣು ಪಾನ್ ಪರಾಗ್ ಸಾಕ್ಷಾತ್ ಪರಬ್ರಹ್ಮ ಮಾಣಿಕ್ ಚಂದ ಮಹೇಶ್ವರ ತಸ್ಮೈ ಶ್ರೀ ಗೊಟಕ್ಕಾಯ ನಮಃ. ಹಾ, ಎಲ್ಲರ ಬಾಯಾಗ ಈಗ ಏನೈತ್ರಿ? ಗುಟ್ಕಾ. ಆರಾಮನ್ರಿ ಮುಖ ಆರಾಮನ್ರಿ, ಬಾಯಿ ತುಂಬ ಗುಟ್ಕಾ, ಬಾಯಿ ತುಂಬ ಸಿಂಧಿ ಸರೆ, ಬಾಯಾಗೆಲ್ಲ ಬೀಡಿ, ಜೇಬಿನಾಗೆಲ್ಲ ಇಸ್ಪೀಟ್ ಪಾಕೆಟು ಇವ ಬಂದು ನೋಡಿ. ಅಲ್ಲಿ ಅಪ್ಪ ಅವ್ರು ಹೇಳಕತ್ತಾರ, ನಿಮ್ಮ ತಪಸ್ಸು ಯಶಸ್ವಿ ಆಗಬೇಕಾದರೆ, ಸಫಲವಾಗಬೇಕಾದರೆ, ಫಲವನ್ನು ನೀಡಬೇಕಾದರೆ ಗುರುಕೃಪಾ. ಒಬ್ಬ ಹುಡುಗ 8-9 ವರ್ಷ ತುಂಬಿತ್ತ ಹುಡುಗನಿಗೆ. 8-9 ವರ್ಷ ತುಂಬಿರುವಂಥ ಹುಡುಗ, ತಾಯಿ ಮುಂಜಾನೆ 5 ಗಂಟೆಗೆ ಸ್ನಾನ ಮಾಡಿಸಿ ಹುಡುಗನನ್ನ ಶಾಸ್ತ್ರ ಕೇಳುವುದಕ್ಕಾಗಿ ಊರೊಳಗಿರುವಂಥ ಬಸವೇಶ್ವರ ದೇವಾಲಯಕ್ಕೆ ಸ್ನಾನ ಮಾಡಿ ಕಳಿಸ್ತಿದ್ಲು. ಕೈಯೊಳಗ ಒಂದಿಷ್ಟು ಘಮಘಮ ಸುಮ ಸುಮ ಅನ್ನುವಂಥ ಊದಿನ ಕಡ್ಡಿಯನ್ನ, ಸಕ್ಕರೆ ಪುಟಾಣಿಯನ್ನ, ಎಣ್ಣೆ ಬತ್ತಿಯನ್ನ ಕೊಟ್ಟು ಗುರುಗಳು 6 ಗಂಟೆಗೆ ಶಾಸ್ತ್ರವನ್ನ ಪ್ರಾರಂಭ ಮಾಡ್ತಾರೆ. ಆ ಶಾಸ್ತ್ರವನ್ನ ಕೇಳೋದಕ್ಕೆ ಬರುವಂತ ಜನರಿಗೆ ಬೆಳಕಾಗಬೇಕು ಮಗನೇ, ದೀಪ ಹಚ್ಚು. ಶಾಸ್ತ್ರ ಕೇಳಕ್ಕೆ ಏನ್ ಬರ್ತಾರ ಅವರಿಗೆ ಸಕ್ಕರೆ ಪುಟಾಣಿಯನ್ನು ಕೊಡು, ಗುರುಗಳ ಮುಂದೆ ಕೂತ್ಕೊಂಡು ಶಾಸ್ತ್ರ ಕೇಳಂತ 4ಕ್ಕೆ ಎಬ್ಬಿಸ್ತಿದ್ಲು ತಾಯಿ ಹುಡುಗನ್ನ. 9 ವರ್ಷದ ಹುಡುಗ ಶಾಸ್ತ್ರ ಕೇಳಕ್ ಹೋದ. ಒಂದಿನ, 2 ದಿನ, 3 ದಿನ, ವರ್ಷ ಗಂಟ್ಲೆ ಹೋದ. 1 ವರ್ಷ 2 ವರ್ಷ ಆತು. ಹುಡುಗನಿಗೆ 10 ವರ್ಷ ತುಂಬಿದ್ವು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಶಾಸ್ತ್ರವನ್ನು ಕೇಳಿರುವಂಥ ಹುಡುಗ ಮನೆಗೆ ಓಡೋಡಿ ಬಂದ. ತಾಯಿ ಸ್ನಾನ ಮಾಡುವುದಕ್ಕಾಗಿ ಬಚ್ಚಲಲ್ಲಿ ಕೂತ್ಕೊಂಡಿದ್ಲು, ಬಾತ್ರೂಮ್ನ್ಯಾಗ ಇದ್ಲು. ಆಗಿನ ಕಾಲದೊಳಗೆ ಬಚ್ಚಲ, ಆಗಿನ ಕಾಲದ ವ್ಯವಸ್ಥೆ, ಮನಿ ಬಾಗಿಲ ಹಾಕೊಂಡ ಸ್ನಾನ ಮಾಡಬೇಕಾಗಿತ್ತು. ತಾಯಿ ಸ್ನಾನ ಮಾಡೋದಕ್ಕೆ ಕೂತ್ಕೊಂಡಾಳ. ಹುಡುಗ ಓಡೋಡಿ ಬಂದು ಬಾಗಿಲನ್ನ ತಟ್ಟಿದ ಹುಡುಗ.
ಜೋರಾಗಿ ಕೂಗಿದ ಹುಡುಗ, ಅವ್ವಾ ಅಂದ. ತಾಯಿ ಅಂದ್ಲು, ಮಗನ ಸ್ನಾನ ಮಾಡಕ್ ಕೂತ್ಕೊಂಡಿನಪ್ಪ, ಇನ್ನೊಂದು 2 ಚರಿಗೆ ನಾನು ಸ್ನಾನ ಮಾಡಿ ಹೊರಗೆ ಬರ್ತೇನೆ, ತಾಳು ನನ್ನಪ್ಪ, ಒಂದು 5 ನಿಮಿಷ ಕೂತ್ಕೊಂಡು ನನ್ನ ಮಗನೇ ಅಂದ್ಲು. ಅವ್ವಾ ಬೇಗನೆ ಬಾಗಿಲನ್ನ ತೆಗಿಯವ್ವ ಅಂದ. ಅಯ್ಯ ನನ್ನಪ್ಪ, ಹಸಿವೆ ಆಗಿದೇನೋ, ತೆಗಿತೀನಪ್ಪ, ಒಂದು 5 ನಿಮಿಷ ನನ್ನಪ್ಪ ಅಂದ್ಲು. ಇಲ್ಲವ್ವ, ಬೇಗನೆ ನೀನು ಬಾಗಿಲನ್ನ ತೆಗಿಯವ್ವ, ನಾ ಬಂದ ದಾರಿಯನ್ನ ನೋಡ್ಬೇಕಾಗಿದೆ ಅಂದ ಮಗ. ತಾಯಿಗೆ ಕೋಪ ಬಂತು. ತೆಂಬಿಗಿತ್ತಲ್ಲ, ಆ ತೆಂಬಿಗೆ ತಗೊಂಡು ಜೋರಾಗಿ ಬಿಸಾಕಿದ್ಲು. ಜೋರಾಗಿ ಎಸಿತಾಳೆ, ಜೋರಾಗಿ ಒಗಿತಾಳೆ. ಯಾಕಾದ್ರೂ ಹುಟ್ಟಿಯಲ್ಲೋ ನನ್ನ ಹೊಟ್ಟಿಯೊಳಗ, ಇಂಥ ಮಾತುಗಳನ್ನ ಆಡ್ತಾ ಇದೆಯಲ್ಲೋ ನೀನು, ನನ್ನ ಮನೆಯೊಳಗಿರಬೇಡ, ಸನ್ಯಾಸಿಯಾಗಿ ಮನೆ ಬಿಟ್ಟು ಹೋಗು ಅಂದ್ಲು ತಾಯಿ. ಮನೆ ಬಿಟ್ಟು ಹೋಗು ಅಂದ ಕೂಡಲೇನ ಆ ಹೊಸ್ತಿಲಿಗೆ 2 ಹೂಗಳನ್ನಿಟ್ಟು, ಅಮ್ಮ ನಿನ್ನ ಆದೇಶವನ್ನ ನಿನ್ನ ಆಜ್ಞೆಯನ್ನ ಪಾಲನೆ ಮಾಡುತ್ತೇನಮ್ಮ ಅಂದ. 10 ವರ್ಷದ ಹುಡುಗ ಮನೆ ಬಿಟ್ಟು ಹೋಗ್ಬಿಟ್ಟವ. ಹೋಗ್ಬಿಟ್ಟ ಮನೆ ಬಿಟ್ಟು ಸನ್ಯಾಸಿಯಾಗಿ ಹೋಗಂದ್ಲಲ್ಲ, ಗುರುಗಳನ್ನು ಹುಡುಕುತ್ತಾ ಹೋದ. ಗುರುವಿನ ಕೃಪೆಯನ್ನ ಪಡೆದುಕೊಳ್ಳುವುದಕ್ಕಾಗಿ ಹೋದ. ಗುರುವಿನ ಆಶೀರ್ವಾದವನ್ನ ಪಡೆದುಕೊಳ್ಳುವುದಕ್ಕಾಗಿ 10 ವರ್ಷದ ಹುಡುಗ ಮನೆ ಬಿಟ್ಟು ಹೋದ. ನಿಮ್ಮ ಮನ್ಯಾಗ ಅದಾರ 60, 70, 80 ವರ್ಷ ಆದವ್ರು ಅದಾರ. ಮನ್ಯಾಗ ನೀವು ಸಾಕಷ್ಟು ಬೈತೀರಿ, ಎಲ್ಲರಿಗೆ ಬೈತೀರಿಲ್ರಿ ಅವರು. ಏನಂತ ಬೈತೀರಿ ಮನ್ಯಾಗ ಗಂಡದರಿಗೆ? ನಿನ್ನ ಹೆಜ್ಜಾಗ ಗೂಟ ಬಡಿಲಿ, ನಿನ್ನ ಉಡದಾರ ಕತ್ತರಿಸಲಿ, ನಿನ್ನ ಬಾಸಿಂಗ. ಇಷ್ಟಂದ್ರು ಮನ್ಯಾಗ ಯಾವ್ದಾದ್ರು ನಿಮ್ಮ ಮನ್ಯಾಗ ಯಜಮಾನ್ರ ಮನಿ ಬಿಟ್ಟು ಹೋಗ್ಯಾರನು? ಇಲ್ಲ. ಹಾ, ನಿನ್ನ ಹೆಜ್ಜೆಯಾಗ ಗೂಟ ಬಡಿಲಿ ಅಂದ್ರೆ ಇದ್ರ ಅರ್ಥ ಏನು? ಸನ್ಯಾಸಿಗಳ ಪಾದದೊಳಗೆ ಆವಿಗಿರ್ತಾವ, ಅದ್ರಾಗ ಗೂಟ ಇರ್ತೈತಿ ನೋಡ್ರಿ, ಅಂಗುಷ್ಟ. ಅಂದ್ರೆ ನಿನ್ನ ಹೆಜ್ಜೆಯಾಗ ಗೂಟ ಬಡಿಲಿ ಅಂದ್ರೆ ಸಂಸಾರ ಬಿಡು, ಸಾಕಿನ ಸನ್ಯಾಸಿಯಾಗಿ ಹೋಗು ಅಂತ. ನಿನ್ನ ಉಡ್ದಾರ ಕತ್ತರಿಸ್ಲಿ ಅಂದ್ರೆ ಉಡ್ದಾರ ಯಾವಾಗ ಕತ್ತರಿಸ್ತಾರ್ರಿ? ಶಿವಾಯನ ಮಾದಾಗ ನನ್ನ ಪಾಲಿಗೆ ಸಾಕಿನ ಸತ್ತಂಗ ನೀವು ಹೋಗು ಅಂತ ಹೇಳಿರಿ ನೀವು. ಆದರೂ ಜಾಡಿಸ್ಕೊಂಡು ಅಲ್ಲೇ ಕುಂದಿರ್ತಾರ ಮನ್ಯಾಗ. ಭಾಳ ಮಂದಿ ಇರ್ತಾರ್ರಿ. ಎಟ್ಟಂದ್ರೂ ಮೊನ್ನೆ ಒಬ್ಬವ ಗುರುಗಳ ಹತ್ರ ಕೂತ್ಕೊಂಡು ಉಪದೇಶ ಕೇಳಿದ, 2 ತಾಸು ಉಪದೇಶ ಕೇಳಿದ. ಮುತ್ಯ ನಾ ಹೋಗ್ತೀನಿ ರೀ ಮನೆಗೆ ಅಂದ. 2 ತಾಸು ಕೇಳಿದೆಲ್ಪ, ಹೋಗ್ತೀಯಾ? ಹೌದ್ರಿ, ನಾನು ಹೋಗುವವರೆಗೂ ನನ್ನ ಹೆಂಡತಿ ಊಟ ಮಾಡೋದಿಲ್ರಿ, ಅದಕ್ಕೆ ನಾ ಹೋಗ್ತೀನಿ ರೀ. ಅಬ್ಬಾ, ಕಲಿಯುಗದೊಳಗೆ ನೀ ಬರುವವರೆಗೂ ಗಂಡ ಬರುವವರೆಗೂ ಮನೆಯೊಳಗೆ ಊಟ ಮಾಡ್ಲಾರ್ದಂತ ಹೆಂಡತಿ ಪಡ್ಕೊಂಡವಂದ್ರೆ ಜಗತ್ತನೇ ನೀವು ಒಬ್ಬನ ನೋಡಪ್ಪ ಅಂದ್ರ. ಅವಾಗ ಗುರುಗಳಂದ್ರು, ಬುದ್ಧಿ ನಿಮಗೆ ಮದುವೆ ಆಗಿಲ್ಲ, ನೀವು ಬಹಳ ತಪ್ಪು ತಿಳ್ಕೊಂಡಿರಿ. ನಾವು ಹೋಗುವವರೆಗೂ ನನ್ನ ಹೆಂಡತಿ ಊಟ ಮಾಡ್ಲಾರ್ದ ಕಾಯ್ತಾಳಂದ್ರೆ ನಾವು ಹೋಗಿ ಅಡಿಗೆ ಮಾಡೋ ತನಕ ಊಟ ಮಾಡಂಗಿಲ್ರಕ್ಕೆ ನಾವು ಹೋಗಿ ಅಡಿಗೆ ಮಾಡ್ಬೇಕಂದವ. ಏನು ಮಾಡ್ತೀರಿ? ಏನೆಲ್ಲ ಕೇಳಿದ್ರು ಮನಿ ಬಿಡಂಗಿಲ್ಲ. ಹುಡುಗ 10 ವರ್ಷದವ ಮನೆ ಬಿಟ್ಟ.
ಮನೆ ಬಿಟ್ಟು ನೇರವಾಗಿ ತಲೆ ಕಟ್ಟು ಅನ್ನುವಂಥ ಊರಿಗೆ ಬಂದ. ಊರ ಹೆಸರು ನೋಡ್ರಿ ಎಷ್ಟು ಚಂದ ಐತಿ, ತಲೆ ಕಟ್ಟು. ತಲಿ ಕೆಟ್ಟವ್ರೆಲ್ಲ ತಲೆ ಕಟ್ಕೊಳ್ಳೋದಕ್ಕ, ತಲೆ ಸರಿ ಮಾಡ್ಕೊಳ್ಳೋದಕ್ಕ ತಲೆ ಕಟ್ಟಿಗೆ ಬರ್ತಿದ್ರು. ತಲೆ ಕಟ್ಟಿಗೆ ಬಂದ ಆ ಊರೊಳಗ ನಿರುಪಾದೀಶ್ವರರಂತ ಒಬ್ಬರು ಗುರುಗಳು ಮಠದ ಅಂಗಳದೊಳಗೆ ಕೂತ್ಕೊಂಡ. ಅವರಿಗೆ 25-30 ಜನ ಶಿಷ್ಯರು. ಒಂದು ದಿನ ಗುರುಗಳ ಹತ್ರ ಹೋಗ್ಲಿಲ್ಲ ಇವ. ದಿನಾ ಗುರುಗಳ ಮಠದ ಅಂಗಳದ ಕಸ ಹೊಡಿತಿದ್ದ, ಸೇವಾ ಮಾಡ್ತಿದ್ದ, ಏನೆಲ್ಲ ಮಾಡ್ತಿದ್ದ, ಗುರುಗಳ ಹತ್ರ ಹೋಗ್ಲಿಲ್ಲ, ಗುರುಗಳು ಕರೀಲಿಲ್ಲ. ಒಂದು ದಿನ ಗುರುಗಳಂದ್ರು, ಮಠದ ಜಾತ್ರೆ ಬರಾಕತೈತಪ್ಪ, ನನ್ನ ಆಶೀರ್ವಾದ ಯಾರಿಗೆ ಬೇಕಂದ್ರ ಅಪ್ಪ ಅವರು ನಿರುಪಾದಪ್ಪನವ್ರು. ಅವಾಗ ಶಿಷ್ಯರೆಲ್ಲ ಅಂದ್ರು, ಅಪ್ಪ ಅವ್ರು ನನಗ ಬೇಕ್ರಿ ಅಂದ್ರ ಅವ್ರು. <laughs> 20 ವರ್ಷ ಆತ್ರಿ, ನನಗ ಬೇಕ್ರಿ ನನಗ ಬೇಕ್ರಿ ಅನ್ನಕತ್ರು. ಆಯ್ತಪ್ಪ, ಜಾತ್ರೆ ದಿನ ಯಾರ್ಯಾರಿಗೆ ಆಶೀರ್ವಾದ ಬೇಕು ಬರ್ರಿ ಅಂದ್ರು. ಬಂದ್ರು. ಏನು 25-30 ಜನ ಅದಾರ. ಆ ಜಾತ್ರೆಯೊಳಗ ಅಗ್ನಿ ಹಾಯುದಿರ್ತೈತಿ, ಅಗ್ನಿನ ಆಕಾಶದ ಎತ್ತರಕ್ಕೆ ಬೆಂಕಿ ಉರಿತಿರ್ತೈತಿ. ಏನು ಕಟ್ಟಿಗೆ ತಂದು ಹಾಕಿಬಿಟ್ಟಾರ, ಇಲ್ಲೆಲ್ಲ ತಂದು ಹಾಕ್ಯಾರ ನೋಡ್ರಿ, ನಿನ್ನೆ ಮೊನ್ನೆಲ್ಲ ಹೊಲದಾಗಿರುವಂಥ ಕಟ್ಟಿಗೆ ತಂದು ಹಾಕ್ಯಾರ ದಾಸೋಹಕ್ಕೆ. ಸಿದ್ಧ ಬಸವೇಶ್ವರರ ದಾಸೋಹ ನಡೀತದ, ಅದಕ್ಕೆ ನಮ್ಮ ಹೊಲದಾಗಿರುವಂಥ ಮರಗಳನ್ನೆಲ್ಲ ದಾಸೋಹಕ್ಕಾಗಿ ಕೊಡ್ಬೇಕಂತ ಕೊಟ್ಟಾರ ನೋಡ್ರಿ ಭಕ್ತರು. ಆ ಭಕ್ತರಿಗೊಮ್ಮೆ ಜೋರಾಗಿ ಚಪ್ಪಾಳಿ ತಟ್ಟಿ ಅಭಿನಂದನೆ ಸಲ್ಲಿಸ. ಮತ್ತು ದಾಸೋಹ ನಡಿಬೇಕಾದ್ರೆ ಕಟ್ಟಿಗೆ ಬೇಕಲ್ಲ, ಒಲಿ ಬೇಕಲ್ಲ. ನೋಡಿ, ಆಕಾಶದ ಎತ್ತರಕ್ಕೆ ಬೆಂಕಿ ಉರಿತಾ ಇದೆ, ನಿಗಿ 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 ಉರಿತಾ ಇದೆ. ನಿರುಪಾದಪ್ಪನವ್ರು ಕೇಳಿದ್ರು, ಯಾರಿಗೆ ಬೇಕಪ್ಪ ನನ್ನ ಆಶೀರ್ವಾದ? <laughs> ನನಗ ಬೇಕ್ರಿ. ಒಂದು ಹಸಿ ತೆಂಗಿನಕಾಯಿ ತಗೊಂಡ್ರು, ಎಳ್ನೀರು ತಗೊಂಡ್ರು. ಏನು ಬೆಂಕಿ ಆಕಾಶದ ಎತ್ತರಕ್ಕೆ ಉರಿತಾ ಇತ್ತು, ಅದರೊಳಗೆ ಹಿಂಗೆ ಒಗದ್ರವ್ರು ಅದನ್ನ ತೆಂಗಿನಕಾಯಿ. ಒಗದು ಕೊಳ್ಳೆನ ಯಾರಿಗೆ ಬೇಕು ನನ್ನ ಆಶೀರ್ವಾದ? ಅಪ್ಪ ಅವ್ರು ನನಗರಿ. ಯಾರಿಗೆ ನನ್ನ ಆಶೀರ್ವಾದ ಬೇಕಂತೀರ, ಆ ಬೆಂಕಿಯ ಮಧ್ಯದೊಳಗೆ ಏನು ತೆಂಗಿನಕಾಯಿ ಬಿದ್ದೈತಲ್ಲ, ಆ ತೆಂಗಿನಕಾಯಿ ತಗೊಂಡು ಬಂದು ಯಾರು ನನ್ನ ಕೈಯಾಗ ಕೊಡ್ತೀರಿ ಅವ್ರಿಗೆ ನನ್ನ ಆಶೀರ್ವಾದ ಅಂದ್ರ ಅವ್ರು. 10 ಮಂದಿ ಹಿಂದಕ್ಕೆ ಸರ್ಕೊಂಡ್ಬಿಟ್ರು ಅವ್ರು. ಇವ ನಮ್ಮನ್ನ ಜೀವಂತ ಹೆಣ ಮಾಡಂಗೆ ಕಾಣ್ತಾನ ಬೆಂಕಿಯಾಗ. ಅಪ್ಪ ಅವ್ರು ನಮ್ಮ ಅಕ್ಕನ ಮಗಳು ದೊಡ್ಡಕ್ಕೆ ಹೇಳ್ರಿ, ನಾ ಮದುವೆ ಅಕ್ಕೇನ್ರಿ ಅಂದ್ರೆ ಹೋಗೇ ಬಿಟ್ರು. ಯಾಕಪ್ಪ ನಿಮಗೆ ಇನ್ನೊಂದು 5 ವರ್ಷ ಸೇವಾ ಮಾಡ್ತೀರಿ, ಈ ವರ್ಷ ನಮಗೆ ಆಶೀರ್ವಾದ ಬೇಡ ಅಂದ್ರ ಅವ್ರು. ಈ ಮಗ ನಮ್ಮನ್ನು ಸುಡೋದ, ನಿಮ್ಮ ಮಗ ಇವ ಅಂದ್ರ. ಮುಂದೆ ಒಂದು 5-6 ಮಂದಿ ಅಂದ್ರು, ಏನ್ರಿ ಅಲ್ಲಿ ಕುಂತಾನಲ್ಲವ ಹುಡುಗ, ಅವ ನನ್ನ ಶಿಷ್ಯ, ಅವ ನನ್ನ ಶಿಷ್ಯ ಅಂತೀರಲ್ಲ, ಅವನ್ ಕರ್ರಿ ಹೊಕ್ಕನ ನೋಡುನು ಬೆಂಕ್ಯಾಗ, ಹೋಗ್ತಾನ ನೋಡುನು ಅಂದ ಕೂಡಲೇನ ಏನಲೇ ಅಲ್ಲಿ ಬೆಂಕಿಯೊಳಗೆ ಬಿದ್ದಿರುವಂತ ತೆಂಗಿನಕಾಯಿ ತರ್ತಿ ಏನಪ್ಪಾ ಅಂತ ತಿಳ್ಕೊಂಡು ಹಿಂಗ ಗುರುಗಳು ಕೈ ಮಾಡ್ತಾ ಇದ್ರು. ಗುರುಗಳ ಅಪ್ಪಣೆ, ಆದೇಶ, ಆಜ್ಞೆ ಯಾವಾಗ ಆಗ್ತದಂತ ಹುಡುಗ ಕಾಯ್ಕೊಂತ ಕುಂತಿದ್ದ ಮಠದ ಹೊರಗೆ. ಹೋಗ್ತೀಯೇನೋ ಆ ಬೆಂಕಿ ಒಳಗಂತ ತಿಳ್ಕೊಂಡು ಹಿಂಗೆ ಬೆಂಕಿಯನ್ನ ತೋರಿಸುವುದೇ ತಡ, ಆ ಕ್ಷಣವೇ ಬೆಂಕಿಯನ್ನ ಪ್ರವೇಶ ಮಾಡಿಬಿಟ್ಟ ಹುಡುಗ. ಅಲ್ಲಿರುವಂತ ಜನ ಎಲ್ಲ ನೋಡಿ ಗಾಬರಿ ಆದ್ರು, ಅಯ್ಯೋ ಹುಡುಗ ಬೆಂಕಿಯೊಳಗ ಸುಟ್ಟು ಹೋದ, ಸುಟ್ಟು ಹೋದ, ಸುಟ್ಟು ಹೋದ.
ಬೆಂಕಿಯೊಳಗೆ ಹೋದ, ಆ ಬೆಂಕಿಯ ಮಧ್ಯದೊಳಗಿರುವ ಆ ತೆಂಗಿನಕಾಯಿ ತಗೊಂಡು ಬಂದ ಹಿಂಗ. ಆ ಬೆಂಕಿ ಆ ಹುಡುಗನ ಒಂದು ರೋಮವನ್ನ, ಕೂದಲನ್ನು ಕೂಡ ಆ ಬೆಂಕಿ ಸುಡೋದಕ್ಕಾಗಿರ್ಲಿಲ್ಲ. ಅವನನ್ನ ಸ್ಪರ್ಶ ಮಾಡಕ್ಕಾಗ್ಲಿಲ್ಲ ಬೆಂಕಿಗೆ. ಓಡೋಡಿ ಬಂದ ತೆಂಗಿನಕಾಯಿ ತಗೊಂಡು. ಇವ್ರ ಹಿಂದೆಲ್ಲ ಶಿಷ್ಯರಿದ್ರಲ್ಲ, ಎಲ್ಲ ಇವನ ಬೆಂಕಿ ಇವನು ಸುಟ್ಟಿಲ್ಲ ಅಂದ್ರೆ ರಾತ್ರಿ ಗುರುಗಳು ಇವ್ರು ಮಾತಾಡ್ಕೊಂಡಿರ್ಬೇಕು, ಇವರಿಬ್ಬರು ಏನೋ ಮಾತಾಡ್ಕೊಂಡು ಮಾಟ ಮಾಡ್ಕೊಂಡ್ರ ಇಬ್ಬರು ಅಂದ್ರ ಅವ್ರು. ಮೈಗೆ ಏನೋ ಇವ ಹಚ್ಕೊಂಡನ ಅದಕ್ಕೆ ಬೆಂಕಿ ಸುಟ್ಟಿಲ್ಲ ಅಂದ್ರ ಅವ್ರು. ಇವ್ರು ಹಿಂಗ ಜನ ಯಾವಾಗ್ಲೂ. ಗುರುಗಳು ಕೇಳಿದ್ರು, ಏನೋ ತಾಯಿಲೆ ಕಾಯಿ ಅಂದ್ರ ಅವ್ರು. ಕಾಯಿ ಕೊಟ್ಟ. ನಿನ್ನ ಕಾಲು ಸುಡ್ಲಿಲ್ಲ ಏನಪ್ಪ ಬೆಂಕಿಯೊಳಗ ಅಂದ್ರು. ಯಪ್ಪ, ನಾನು ಬೆಂಕಿಯನ್ನ ಪ್ರವೇಶ ಮಾಡ್ತೀನಿ ಅನ್ನುವಂಥ ಭಾವ ಇದ್ರ ಆ ಬೆಂಕಿ ನನ್ನ ಕಾಲು ಸುಡ್ತಿತ್ತು. ಪ್ರವೇಶ ನಾ ಮಾಡ್ಲಿಲ್ಲಪ್ಪ, ನನ್ನ ಒಳಗಡೆ ಕೂತ್ಕೊಂಡು ನೀನ ಬೆಂಕಿಯನ್ನ ಪ್ರವೇಶ ಮಾಡಿದ್ದಕ್ಕಾಗಿ ನಿನ್ನ ಪಾದಗಳು ಸುಟ್ಟಿದ್ದಾವೆ ಗುರುದೇವ, ನನ್ನ ಪಾದಗಳು ಸುಟ್ಟಿಲ್ಲ ಅಂದ ಹುಡುಗ. ಗುರುಗಳ ಪಾದ ಸುಟ್ಟಿದ್ದು. ತಮ್ಮ, ಈ ಕಾಯಿ ಸುಟ್ಟಿದೆಯೇ ಇಲ್ಲೋ ಅಂತ ತಿಳ್ಕೊಂಡು ನೋಡುವುದಕ್ಕಾಗಿ ನಾನು ಕಳಿಸಿಲ್ಲಪ್ಪ, ಈ ಕಾಯ ಬರೋಬ್ಬರಿ ಸುಟ್ಟದ ಇಲ್ಲ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡುವುದರ ಸಲುವಾಗಿ ನಿನ್ನನ್ನು ಬೆಂಕಿಯೊಳಗೆ ಕಳಿಸಿದ್ದೆ ಅಂದ್ರವ್ರು. ಈಗ ನೀವು ಒಂದು ಗಡಿಗಿನ ಕುಂಬಾರ ಹತ್ರ ತರಕ್ ಹೋಗ್ತಿರಲ್ಲ, ಗಡಿಗದಾವಿಲ್ಲ ಮನ್ಯಾಗ? ಯವ್ವ, ಗಡಿಗೆ ಅಂದ್ರೆ ಗೊತ್ತಾಗತ್ತಿಲ್ಲ, ಹರಿವಿ ಅಂದ್ರೆ ಗೊತ್ತಾಗತ್ತಾನ? ಯಾಕಂದ್ರೆ ನಿಮ್ಮ ಭಾಷೆಗೆ ನಮ್ಮ ಭಾಷೆಗೆ ಬಹಳ ವ್ಯತ್ಯಾಸ ಆಗತ್ತೆ. ಯಾಕಂದ್ರೆ ಈ ಕಡೆ ಭಾಷೆ ನಮಗೂ ಗೊತ್ತಾಗೋದಿಲ್ಲ, ಏನಂತೀರಿ ಅನ್ನೋದು ಗೊತ್ತಾಗ. ಕಿಲ್ಲಿ ಕೂಡು ಅಂತಾರ, ಕಿಲ್ಲೆ ಅಂದ್ರೆ ನಮಗೆ ಏನು ಅನ್ನೋದು ಗೊತ್ತಾಗ. ಕಲ್ಲಿ ಕೂಡು ಅಂತಾರೆ, ಕಲ್ಲೆ ಅಂದ್ರೆ ಗೊತ್ತಾಗೋದಿಲ್ಲ ನಮಗೆ, ಕಿಲ್ಲೆ ಕಲ್ಲೆ ಗೊತ್ತಾಗ. ಮೊನ್ನೆ ಒಬ್ಬರು ಕಲಬುರಗಿ ಒಳಗೆ ನನಗೆ ಭೇಟಿಯಾಗಿದ್ರು. ನಾ ಚೌದಾಪುರಿ ಮಠದ ಪುರಾಣಕ್ಕೆ ಹೋಗಿದ್ದೆ. ಒಬ್ಬರು ಭೇಟಿ ಆದರು. ಭೇಟಿ ಆದ ಕೂಡಲೇನ ಆರಾಮದಿರಿ ಅಪ್ಪ ಅವ್ರಂದ್ರೆ, ಆರಾಮದೀನಿ ರೀ, ನೀವು ಆರಾಮದಿರಿ ಏನ್ರಿ? ನಮ್ಮ ಊರಿಗೆ ಬಂದು 25 ವರ್ಷ ಆತು, ಮತ್ತೆ ಬಂದೇ ಇಲ್ಲ ಆಳಂದ ಕಡೆಗೆ ನೀವು. ಏ ಇಲ್ಲಪ್ಪ, ಈ ಕಡೆ ಬಿಸಿಲು ಭಾಳ ಇರೋದ್ರಿಂದ ನಾವು ಬರುವುದಿಲ್ಲ. ಮತ್ತು ನಿಮ್ಮ ತಂದೆಯವರು ಆರಾಮಿಲ್ಲ ಅಂತಿದ್ರಿ, ಮತ್ತು ಆರಾಮಾಗ್ಯಾರಿಲ್ಲಪ್ಪ ಅಂತ ನಾ ಕೇಳಿದೆ. ಆರಾಮಾಗ್ಯಾರಿಲ್ರಿ? ಏ ಇಲ್ರಿ, ಸರಿ ಹೋದರು ಅಂತಂದ. ಏ ಭಾಳ ಚಲೋ ಆತಪ್ಪ, ದೇವ್ರು ಒಳ್ಳೇದು ಮಾಡಿದ ಅವ್ರಿಗೆ ಅನ್ಯ. ಭಾಳ ಚಲೋ ಆತು, ನಮ್ಮದು ಆಸೆ ಅದ ಇತ್ತಪ್ಪ, ನಿಮ್ಮ ಅಪ್ಪರು ಸರಿ ಆಗಲಿ ಅನ್ನೋದ ಇತ್ತ ಜ್ಞಾನ. ನಿಮ್ಮ ಕಡೆಗೆ ಸರಿ ಹೋದ ಅಂದ್ರೆ ಸತ್ತ ಅಂತ, ನಮ್ಮ ಕಡೆಗೆ ಸರಿ ಹೋದ್ರಂದ್ರೆ ಆರಾಮಾದ್ರ ಅಂತ ಅರ್ಥ. ಅವ ಸಿಟ್ಟಿಗೆದ್ದ, ನಮ್ಮಪ್ಪ ನಿನಗೇನು ಮಾಡಿದ್ದ? ಏ ಯಾಕೋ ಏ ಕೋಚನ್ದಾಗ ಮಾತಾಡ್ತೀಯಲ್ಲ ನೀ ಅನ್ಯ. ನಮ್ಮಪ್ಪ ನಿನಗೇನು ಮಾಡಿದ್ದ? ಪುರಾಣಕ್ಕೆ ಕರ್ಕೊಂಡು ನಮ್ಮ ಮನ್ಯಾಗ ಇಟ್ಕೊಂಡು ಊಟ ಹಾಕಿದ್ವಿ. ಏ ಅದಕ್ಕೆ ಯಾಕೆ ಕಳ್ತೀಯೋ ನೀ ಅನ್ಯ. ನಮ್ಮಪ್ಪ ಸತ್ತಾನ ಸತ್ತಾನಂತ ಎಲ್ಲಿ ಹೇಳಿಯೋ ನೀ? ಸರಿ ಹೋಗ್ಯಾನಂದ್ಯಲ್ಲ. ಸರಿ ಹೋಗ್ಯಾನಂದ್ರ ನಾ ಸತ್ತಂಗ ಅಂದ್ರು. ಏ ಯಪ್ಪ ತಪ್ಪ ತಪ್ಪ ಯಪ್ಪ, ಬಸ್ ಹತ್ತಿ ಬಿಟ್ನೆ, ಸುಮ್ ಬೇಡ ಬೇಡ ಏನು ಮಾತಂತ.
ಭಾಷೆ, ಗಡಿಗೆ, ಒಂದು ಗಡಿಗೆ ತಗೋಬೇಕಾದ್ರೆ ಗಡಿಗೆ ಅಂದ್ರೆ ಗೊತ್ತಾತು? ಗಡಿಗೆ ಅಂದ್ರೆ ಗೊತ್ತಾಗಲಿಲ್ಲ, ಕೊನೆಗೆ ಬಡಿಗೆ ಇರೋದಾವಿಲ್ಲ ಮನ್ಯಾಗ. ಹಾಂ, ಗಡಿಗೆ ತಗೋಬೇಕಾದ್ರೆ ಏನು ಮಾಡ್ತೀರಿ ನೀವೆಲ್ಲ? ಕುಂಬಾರ ಹತ್ರ ಹೋಗಿ 20 ರೂಪಾಯಿದ ಗಡಿಗೆ ತಗೋಬೇಕಾದ್ರೆ ಅದನ್ನ ಹಂಗ ತಗೊಂತೀರೇನು? ಅದನ್ನ ಬಡದ್ ನೋಡ್ತೀರಿಲ್ಲ? ಟನ್ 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 ಅಂತಿತ್ತಂದ್ರೆ ಚೆನ್ನಾಗಿದೆ, ಮತ್ತು ಅದು ಟೊಕ ಟೊಕ ಅಂತಿತ್ತಂದ್ರೆ ಎಲ್ಲೋ ತೂತು ಬಿದ್ದೈತೆ ಅಂತ. 15 ರೂಪಾಯಿದ್ದು ಒಂದು ತೆಂಗಿನಕಾಯಿ, ಇಲ್ಲಿ ತೆಂಗಿನಕಾಯಿ ಅಂಗಡಿ ಐತಿ ನೋಡ್ರಿ, ಸಿದ್ಧ ಬಸವೇಶ್ವರ ಅಂಗಡಿ ಐತಿ ಇಲ್ಲಿ, ಸ್ವಾಮಿಗಳದಂತ ಕಾಣುತ್ತೆ ಅಂಗಡಿ. ಹಾಂ, ಅಲ್ಲನ್ರಿ? ಹಾಂ, ತೆಂಗಿನಕಾಯಿ. ಆ ತೆಂಗಿನಕಾಯಿ ತಗೋಬೇಕಾದ್ರೆ ಏನು ಸುಮ್ಮನೆ ತಗೊಂತೀರೇನು ನೀವು? ಏನು ಮಾಡ್ತೀರಿ? ಒಂದು ಕಾಯಿ 15 ರೂಪಾಯಿದ ಕಾಯಿ ತಗೋಬೇಕಾದ್ರೆ ಅದನ್ನ ಹಿಂಗ ಪರೀಕ್ಷೆ ಮಾಡಿ ತಗೊಂತೀರಿ, ಅಳಿಗಾಡಿಸಿ ತಗೊಂತೀರಿ. 15 ರೂಪಾಯಿದ ಗಡಿಗೆ ಒಂದು 15 ರೂಪಾಯಿ ತೆಂಗಿನಕಾಯಿ ತಗೋಬೇಕಾದ್ರೆ ಸರಿಯಾಗಿ ಐತಿಲ್ಲ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡ್ತೀರಿ. ಇನ್ನು ಗುರುನಾಥ ತನ್ನ ಶಿಷ್ಯನನ್ನಾಗಿ ಮಾಡ್ಕೋಬೇಕಾದ್ರೆ ಈ ಕಾಯ ಹೆಂಗೈತಿ ಪರೀಕ್ಷೆ, ಈ ಕಾಯ ಬರೋಬ್ಬರಿ ಅದ ಅಂತ ತಿಳ್ಕೊಂಡು ನಿರುಪಾದೀಶ್ವರರ ಆಶೀರ್ವಾದ ಮಾಡ್ತಾರ. ತಮ್ಮ, ಈ ಕಾಯ ಬರೋಬ್ಬರಿ ಅದ, ಇನ್ನ ಲೋಕದಲ್ಲಿ ನೀನು ಗುರುವಾಗಿ ಜಗತ್ತನ್ನ ಉದ್ಧಾರ ಮಾಡುವಂತ ಮಹಾತ್ಮನಾಗ್ಲಿಕ್ಕೆ ಯೋಗ್ಯ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರೆ. ಅಂಕಲಿ ಮಠದ ನಿರುಪಾದೀಶ್ವರರ ಆಶೀರ್ವಾದವನ್ನು ಪಡೆದುಕೊಂಡಂತ ಆ ವ್ಯಕ್ತಿಯೇ ನವಲಗುಂದದ ಅಜಾತ ನಾಗಲಿಂಗ ಶಿವಯೋಗಿಯಾಗಿ ನಾಡಿನ ಉದ್ದಗಲಕ್ಕೂ ಸಂಚರಿಸ್ತಾರೆ.